ಅವರೇ ಹೇಳ್ದಂಗೆ ಲೈವಲ್ಲಿ ಆಗಿರ್ಬೋದು, ಮತ್ತೆ ಲೈವ್ ಮಾಡ್ತೀನಿ. ಅಲ್ಲಿ ಹಳ್ಳ ಹರಿತಾ ಇದೆ, ನಿಮ್ಗೆ ಗೊತ್ತಿರಂಗೆ. ಸಾಧಾರಣವಾಗಿ ಮಳೆ ಬಂದು ಜಾಸ್ತಿ ಆಗಿ ಮದದ ಕೆರೆ ಹರಿತಾ ಇದೆ. ಕಾಲಲ್ಲಿ ಗಾಯ ಇರತಕ್ಕಂಥವ್ರು, ಒಂದೇಳು ನಡೆಯೋಕ್ಕಾಗಲ್ಲ ಅಂತಕ್ಕಂಥವ್ರು, ಪೇಷಂಟ್ ಇರಕ್ಕಂಥ ಎತ್ಕೊಂಬರಕ್ಕಾಗಲ್ಲ ಅಂತಕ್ಕಂಥವ್ರು ಇದ್ರೆ ದಯವಿಟ್ಟು ಅಲ್ಲೊಂದು ಎಷ್ಟು ಮೀಟರ್ ಇದೆ? ಒಂದು ಮೂವತ್ತು ಮೀಟರ್, ಐವತ್ತು ಮೀಟರ್ ಇದೆಯಾ ಹಳ್ಳ? ಎಷ್ಟು ಮೀಟರ್ ಇದೆಯಾ ಅದು?
ಒಂದು ಒಂದು ಇಪ್ಪತ್ತು ಮೀಟ್ರ್ ಅಷ್ಟೆ.
ಮೂವತ್ತು ಮೀಟರ್ ಇದೆಯಾ? ಒಂದು ಮೂವತ್ತು ಮೂವತ್ತು ಮೀಟರ್ ದೂರ ಹಳ್ಳ ಹರಿತಾ ಇರುತ್ತೆ. ಅಲ್ಲಿ ಎತ್ಕೊಂಬರಕ್ಕಾಗಲ್ಲ. ಆಮೇಲೆ ಕೆಲವು ಕಾರ ಬಂದು ಕುಡಿಸ್ಕೊಂಡು ಕಾರ ಬಂದು ಕರ್ಕೊಂಬನ್ನಿ ಅಂದ್ರೂ ಆಗಲ್ಲ, ಕರ್ಕೊಂಬರಕ್ಕೂ ಆಗಲ್ಲ, ನಮ್ಮ ಕಾಲು ಆಗಲ್ಲ, ನಮ್ಮ ಕಾಲು ಗಾಯ ಇರ್ತದೆ. ದಯವಿಟ್ಟು ಯಾರು ಕಾಲು ಗಾಯದ ಅಂತಕ್ಕಂಥವ್ರು, ಕಾಲು ಗಾಯ ಅಂತಕ್ಕಂಥವ್ರು, ಕಾಲು ನಡೆಯೋಕ್ಕಾಗಲ್ಲ ಅಂತಕ್ಕಂಥವ್ರು, ಪೇಷಂಟ್ ಇರಕ್ಕಂಥವ್ರು, ಈ ಬಾಣ್ತಿ ಅಂತಕ್ಕಂಥವ್ರು, ಮಗು ಇದೆ ಅಂತಕ್ಕಂಥವ್ರು, ದಯವಿಟ್ಟು ಅಲ್ಲಿ ಇವತ್ತು ಸ್ವಲ್ಪ ಸ್ವಲ್ಪ ದಿವಸ ಬರಬೇಡಿ ಅಂತ ಹೇಳ್ತಿಲ್ಲ, ಬನ್ನಿ ಒಂಚೂರು ನೋಡಿ, ಒಂದು ವಾರ ಒಂದು ವಾರ ಹತ್ತು ದಿವಸ ನೋಡಿ, ಮಳೆ ಕಮ್ಮಿ ಅದು ಬನ್ನಿ, ದಯವಿಟ್ಟು ನಿಮಗೆ ರಿಕ್ವೆಸ್ಟ್. ಆಮೇಲೆ ಮಳೆ ಅಲ್ಲ ಕಾರಣಾಂತರ ನಮಗೆ ಜಾಗ ಇಲ್ಲ. ಏನು ಈ ತಾಯಿ ಮಹಿಮೆ ಏನೋ ಅಲ್ಲಿ ಬಂದು ಕೂತಿದ್ದು, ಅಲ್ಲೇ ಸಿಕ್ಕಿದ್ದು, ಅಲ್ಲಿ ಕುಂಡಿಸ್ಬಿಟ್ಟಿದ್ದೀವಿ. ಸುತ್ತ ಜಾಗ ನಮ್ದು ಇದು ಮಾಯಿನ ತಪ್ಪು ಒಬ್ಬರು ಬಿಟ್ಟು ಎಲ್ಲ ಹಾಕೊಂಡಾರೆ. ಹಂಗಾಗಿ ಮಾಯಿನ ತಪ್ಪ ಐದು ಜನಕ್ಕೆ ಹಾಕೊಂಡಿಲ್ಲ, ಇವ್ರು ಯಾವ್ದು ಹಾಕೊಂತಾರೆ ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಏನು ಗೊತ್ತಾ, ಕಾಯಿಲೆ ಇರಕ್ಕಂಥವ್ರು, ಪೇಷಂಟ್ ಇರಕ್ಕಂಥವ್ರು, ಬಾಣ್ತಿ ಆದಂಥವ್ರು, ಚಳಿ ಆಗ ಆಗಲ್ಲ ಅಂತಕ್ಕಂಥವ್ರು, ಕಾಲು ಗಾಯ ಆದಕ್ಕಂಥ ದಯವಿಟ್ಟು ಸ್ವಲ್ಪ ಸಹಕರಿಸಿ ಆಮೇಲೆ ಬನ್ನಿ, ಕರೆಕ್ಟಾ? ಓ ನೀವು ನಿಧಾನಕ್ಕೆ ಹೋಗಿ, ಇದು ನಾವೇನು ಮಾಡೋಕ್ಕಾಗಲ್ಲ, ಸೃಷ್ಟಿ ನಿಯಮ, ಸೃಷ್ಟಿ ಬಂದ್ಬಿಟ್ಟಿದೆ ಹಳ್ಳ. ಸಾಧ್ಯವಾದರೆ ಮೇಲೆ ಜಾಗ ತಗೊಂತೀವಿ ಭಕ್ತರೆ, ಅಲ್ಲೆಲ್ಲ ಜಾಗ ಯಾರ ಪುಣ್ಯಾತ್ಮರು ಕೊಟ್ಟರೆ, ಅಂತ ಪುಣ್ಯಾತ್ಮರು ಯಾರು ಇಲ್ಲ ಅಲ್ಲಿ ಮೇಲೆ, ಅಂತ ಪುಣ್ಯಾತ್ಮರು ಯಾರು ಜಾಗ ಕೊಟ್ಟರೆ ಯಾರೊಂದು ದೇವಸ್ಥಾನ ಮಾಡಿ ನಮಗೆಲ್ಲ ರೋಡಲ್ಲೇ ವ್ಯವಸ್ಥೆ ಮಾಡ್ಬಿಡ್ಬೇಕು ಅಂತ ನಮ್ಮ ಐಡಿಯಾ. ರೋಡಲ್ಲೇ ಹೋಗ್ಬಿಡ್ಲಿ, ರೋಡಲ್ಲೇ ಪಾರ್ಕಿಂಗ್ ಮಾಡಲಿ. ಈಗ ಉದಾಹರಣೆ ನಮ್ಮ ಈ ನಮ್ಮ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅಂತಾರು, ಈ ಒಂದು ವಯಸ್ಸಾದಂತ ನಮ್ಮ ತಾಯಿ ವಯಸ್ಸರು, ನಮ್ಮ ತಾಯಿ ವಯಸ್ಸರು ಏನು ಮಾಡ್ತಾರೆ, ಬಸ್ಸಲ್ಲಿ ಬರ್ತಾರೆ. ಅಲ್ಲಿ ಮನೆ ಬಂದ್ಬಿಟ್ಟಾರೆ ಒಂದು ಇಪ್ಪತ್ತು ಜನ. ಭಾಳ ನೋವಾಗ್ತಿತ್ತು ನನಗೆ ಅವಾಗ ಬಸ್ಸಲ್ಲಿ. ಅದಕ್ಕೆ ಅನುಕೂಲ ಆಗ್ಲಿದ್ದ ಮೇಲೆ ಮಾಡ ಮಾಡ ಅಂತಿದ್ದೀವಿ. ಅಲ್ಲೂ ನೀವು ಸಹಕರಿಸೋ ನಂಬಿಕೆ ನಮಗಿದೆ ಅವ. ನಿಮ್ಗೆ ನೀವು ಕಾಣಿಕೆ ಟೇಬಲ್ ಹಾಕೋ ದುಡ್ಡು ಸಾಕು ನಮಗೆ, ಎಕ್ಸ್ಟ್ರಾ ಏನು ಬೇಡ ನಮಗೆ. ನಾವು ಚೀಟಿ ಮಾಡಲ್ಲ, ದುಡ್ಡು ಮಾಡಲ್ಲ. ಇವತ್ತು ಏನು ಮಾಡಿದ್ವಿ, ದಯವಿಟ್ಟು ಸಾಕಷ್ಟು ಸ್ವಲ್ಪ ಸಹಕರಿಸಿ. ಜಾಗ ಇಲ್ಲ ಅನ್ಕೋಬೇಡಿ, ಜಾಗ ಇಲ್ಲ, ಸ್ವಲ್ಪ ಸಹಕಾರ ಸಹಕರಿಸ್ತೀರಾ? ಸಹಕರಿಸಲ್ವಾ? ಸಾಕರ್ಸ. ಧನ್ಯವಾದ ನಿಮಗೆಲ್ಲ ಒಂದ್ಸರಿ. ಅದ ಒಂದ್ಸರಿ.